ಹಾಯ್ ಫ್ರೆಂಡ್ಸ್, Priyadarshini vlogsಗೆ ಸ್ವಾಗತ. ಮೊದಲಾಗಿ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಶಿವರಾತ್ರಿ ಹಬ್ಬ ನಾನು ಯಾವ ರೀತಿ ಆಚರಣೆ ಮಾಡಿದೆ, ಯಾವ ಯಾವ ರೀತಿ ಪೂಜೆ ಮಾಡಿದೆ, ಯಾವ ರೀತಿ ಪದ್ಧತಿಗಳು ನಾನು ಫಾಲೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಮೊದಲನೇದಾಗಿ ಮನೇಲಿರೋ ಈಶ್ವರನ ಫೋಟೋ ಆಗಲಿ, ಲಿಂಗ ಆಗಲಿ, ಅದಕ್ಕೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡಿ, ನೈವೇದ್ಯ ಕೊಡೋದಾದರೆ ಹಾಲು ಕೊಡಿ, ಇಲ್ಲ ಅಭಿಷೇಕ ಮಾಡ್ತೀನಿ ಅಂತಂದರೆ ಖಂಡಿತವಾಗೂ ಅಭಿಷೇಕದಿಂದ ಮಾಡಿ, ಓಕೆನಾ. ಇಷ್ಟು ಮಾಡಿದಾದ್ಮೇಲೆ ಪೂಜೆ ಎಲ್ಲ ಮಾಡಿದಾದ್ಮೇಲೆ ಉಪವಾಸ ಮಾಡೋರು ಯಾರ್ಯಾರು ಉಪವಾಸ ವ್ರತ ಇರ್ತೀರ, ಖಂಡಿತವಾಗೂ ಎಲ್ಲರೂ ಒಂದು ಶಿವರಾತ್ರಿ ದಿವಸ ಒಂದು 5 ಶಿವನ ದರ್ಶನ ಮಾಡೋದನ್ನ ಮರಿಬೇಡಿ. ಇದು ತುಂಬ ಒಳ್ಳೆಯದಾಗುತ್ತೆ ಅಂತ ನನಗೆ ನಮ್ಮ ಹಿರಿಯರು ಹೇಳಿರೋ ಪದ್ಧತಿ ಇದು. ನಾನು ಪ್ರತಿ ವರ್ಷ ಅದೇ ಥರ ಮಾಡೋದು. ಶಿವರಾತ್ರಿ ದಿವಸ 5 ಶಿವನ ದೇವರ ದರ್ಶನ ಖಂಡಿತವಾಗೂ ಮಿಸ್ ಮಾಡ್ದಂಗೆ ನಾನು ಮಾಡ್ಕೋತಿದ್ದೀನಿ. ಆ ಶಿವರಾತ್ರಿ ದಿವಸ ನಾನು ಉಪವಾಸ ಇರ್ತೀನಿ, ಖಂಡಿತ ಇರ್ತೀನಿ. ನೀವು ಯಾರು ಇರ್ತೀರಾ, ಯಾರು ಇರಲ್ಲ, ಇರಲಾರ್ದವರು ಈ ಥರ ದರ್ಶನ ಮಾಡಬಾರ್ದು, ಆ ಥರ ಏನಿಲ್ಲ ಫ್ರೆಂಡ್ಸ್. ಈ ನಿಮ್ಗೆ ಒಂದೊಂದು ಟೈಮ್ನಾಗೆ ಇದು ಉಪವಾಸ ಮಾಡೋಕ್ಕಾಗಲ್ಲಪ್ಪ, ಆ ರೀತಿ ಇರುವಾಗ ಮಾಡಬಾರ್ದು ಅಂತ ಏನಿಲ್ಲ. ಖಂಡಿತವಾಗೂ ಉಪವಾಸ ಇದ್ದು ಮಾಡಿದರೆ ಇನ್ನೂ ಒಳ್ಳೆಯದು. ಉಪವಾಸ ಮಾಡೋಕ್ಕಾಗಿಲ್ಲ, ಏನೋ ಅನಿವಾರ್ಯ ಕಾರಣಗಳು ಇತ್ತು ನಿಮ್ಗೆ ಮಾಡೋಕ್ಕಾಗಿಲ್ಲ ಅಂದರೆ ಯೋಚನೆ ಮಾಡಬೇಡಿ. ಶಿವರಾತ್ರಿ ದಿವಸ 5 ಈಶ್ವರ ದೇವರುಗಳ ದರ್ಶನ ಪಡ್ಕೊಳ್ಳಿ. ನಿಮ್ದು ಎಂಥದೇ ಏನೇ ಕಷ್ಟಗಳಿದ್ರೂ ಖಂಡಿತವಾಗೂ ನಿವಾರಣೆ ಆಗುತ್ತೆ. ಅದಕ್ಕೆ ನಾನು ನನ್ನ ಜೀವನದಲ್ಲಿ ಆದ ಅನುಭವದಿಂದ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಇದನ್ನು ಸ್ವಲ್ಪ ಬೇಗನೆ ಹಾಕಬೇಕಾಗಿತ್ತು, ಬಟ್ ನನಗೆ ಕೆಲಸಗಳು ಇರೋ ಕಾರಣದಿಂದಾಗಿ ನನಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಬಟ್ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ನನ್ನ ಇನ್ಫಾರ್ಮೇಷನ್ ಏನು ಕೊಡಬೇಕಾಗಿತ್ತು ಕೊಡೋಣ, ನನ್ನ ವ್ಯೂವರ್ಸ್ಗೆ ಹೆಲ್ಪ್ ಆಗಲಿ ಅಂತೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಉಪವಾಸ ಮಾಡಿದ ದಿವಸ ಬನ್ನಿ, ನಾನು ಯಾವ ಯಾವ ದೇವಸ್ಥಾನಕ್ಕೆ ಹೋದೆ, ಎಲ್ಲಿ ಹೋದೆ ಅಂತೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದೇ ಥರ ಉಪವಾಸ ಇರೋದು ರಾತ್ರಿ ಜಾಗರಣೆ ಮಾಡೋದು ಮರಿಬೇಡಿ. ಉಪವಾಸ ಇದ್ದು ಬೆಳಗ್ಗೆಯಿಂದ ಉಪವಾಸ ಇದ್ದು ಸಾಯಂಕಾಲ ರಾತ್ರಿ ಎಲ್ಲ ಜಾಗರಣೆ ಮಾಡಿಬಿಟ್ಟು ಬೆಳಗಿನ ಜಾವ 6 ಗಂಟೆಗೆ ದೇವ್ರಿಗೆ ಕೈ ಮುಗಿದ್ಬಿಟ್ಟು ನೀವು ಉಪಹಾರ ತಿಂದರೆ ಅದು ಒಂದು ಉಪವಾಸ ಕಂಪ್ಲೀಟೆಡ್ ಅಂತ ಅರ್ಥ. ಓಕೆ, ನಾನು ದೇವ್ರ ದರ್ಶನ ಬಂದುಬಿಟ್ಟು ಫಸ್ಟ್ ದೇವ್ರಿಗೆ ಮತ್ತು ನಾನು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಈಶ್ವರ ದೇವಸ್ಥಾನ ಇದೆ. ಏನಕ್ಕಂದರೆ ನಾವು ಪ್ರಯಾಗ್ರಾಜ್ ಆ ಥರ ನದಿ ಸ್ನಾನ, ಸಮುದ್ರ ಸ್ನಾನ ನಮ್ಗೆ ಮಾಡೋಕ್ಕೆ ಅವಕಾಶ ಇರಲಿಲ್ಲ, ನಮ್ಗೆ ಅಷ್ಟು ದೂರ ಹೋಗೋಕ್ಕಾಗಲಿಲ್ವಲ್ಲ. ಅದಕ್ಕೆ ಅಷ್ಟು ದೂರ ಏನಕ್ಕೆ, ಇಲ್ಲೇ ನಮ್ಮ ಕಾವೇರಿ ತಾಯಿ ಇದ್ದಾಳಲ್ಲ, ಅಲ್ಲೇ ನಾವು ನದಿಯಲ್ಲಿ ಸ್ನಾನ ಮಾಡೋಣ ಅಂತೇಳ್ಬಿಟ್ಟು ನಾವು ಫಸ್ಟು ಹೋಗಿರೋದು ನಿಮಿಷಾಂಬ ದೇವಸ್ಥಾನಕ್ಕೆ. ಕಾವೇರಿ ನದಿಯಲ್ಲಿ ನಾವು ಸ್ನಾನ ಮಾಡ್ಕೊಂಡ್ಬಿಟ್ಟು ಅಲ್ಲಿ ದೇವರ ದರ್ಶನ ಮಾಡ್ಕೊಂಡು, ಅಲ್ಲಿ ಈಶ್ವರ ಇದ್ದಾನೆ, ಈಶ್ವರ ದೇವ್ರದ್ದು ದರ್ಶನ ಮಾಡ್ಕೊಂಡ್ವಿ. ಅದೇ ಥರ ನಿಮಿಷಾಂಬ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಅದಾದ ನೆಕ್ಸ್ಟ್ ನಾವು ಮೈಸೂರಿಗೆ ಬಂದು, ಮೈಸೂರಲ್ಲಿ ನಮಗೆ ಮೈಸೂರಲ್ಲಿರೋ ಇದು ಯಾವ್ಯಾವ ಈಶ್ವರ ದೇವಸ್ಥಾನ ಇದೆ, ಎಲ್ಲ ಈಶ್ವರ ದೇವಸ್ಥಾನನೂ ನಾವು ದರ್ಶನ ಮಾಡ್ಕೊಂಡ್ವಿ. ಇನ್ನೇನು ಸಾಯಂಕಾಲ ಆಯಿತು. ಆವಾಗ ನಾವು ಇಲ್ಲಿ ದೇವ್ರ ದರ್ಶನ, ಶಿವನ ದೇವ್ರ ದರ್ಶನ ಮಾಡೋಕ್ಕೆ ಹೋಗಿದ್ವಿ. ಅಲ್ಲಿ ಒಂದು ಶಿವಂದು ರಥ ಎಳಿತಾ ಇದ್ದರು. ಅದನ್ನೆಲ್ಲ ನಿಂತ್ಕೊಂಡ್ಬಿಟ್ಟು ದೇವ್ರ ದರ್ಶನ ಎಲ್ಲ ನೋಡಿಕೊಂಡು ರಥನೆಲ್ಲ ಎಳೆದ್ಬಿಟ್ಟು ಎಲ್ಲ ಅಲ್ಲೆಲ್ಲ ಮುಗಿಸ್ಕೊಂಡು ಹೋದ್ವಿ. ಬಟ್ ಫೈನಲಾಗಿ ನಾವು ಹೋಗಿರೋದು ನಂಜನಗೂಡು ನಂಜುಂಡೇಶ್ವರ ದೇವ್ರಿಗೆ ದರ್ಶನ ಮಾಡೋಕ್ಕೆ. ಸಿಕ್ಕಾಪಟ್ಟೆ ರಶ್ ಇತ್ತು, ಬಟ್ ಪರವಾಗಿಲ್ಲ, ಹೆಂಗಿದ್ರು ನಾವು ರಾತ್ರಿಯೆಲ್ಲ ಜಾಗರಣೆ ಮಾಡಲೇಬೇಕಲ್ವ, ಮಾಡೇ ಮಾಡ್ತೀವಿ ಕೂಡ ಅಂತೇಳ್ಬಿಟ್ಟು ನಂಜನಗೂಡು ನಂಜುಂಡೇಶ್ವರ ದೇವ್ರ ದರ್ಶನ ಮಾಡಿದ್ವಿ. ನಿಮಗೆ ಹೇಳೋದು ಅಷ್ಟು ದೂರನೇ ಹೋಗ್ಬೇಕಂತ ಏನಿಲ್ಲ, ನಿಮ್ಗೆ ಇದ್ದು ಊರಲ್ಲೇ 5 ಶಿವನ ದೇವ್ರ ದರ್ಶನ ಮಾಡ್ಕೊಳ್ಳಿ. ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಮೊದಲುದು ನಮಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಗೊತ್ತಿರ್ತಾ ಇರಲಿಲ್ಲ, ಉಪವಾಸ ಮಾಡ್ತಾಯಿದ್ವಿ. ಸಾಯಂಕಾಲ ಒಂದು ಸ್ವಲ್ಪ ಲಘುವಾಗಿ ಉಪ್ಪಿಟ್ಟು ಇಲ್ಲ ಅವಲಕ್ಕಿನೋ ಇಲ್ಲ ಇದು ಖಾರ ಮಂಡಳ ಅಂತ ಹೇಳ್ಬಿಟ್ಟು ಬರುತ್ತೆ, ಮಂಡಾಳ ಅದೇ ಪೂರಿ ಅಂತ ಹೇಳ್ತಾರಲ್ವ, ಅದು ಪೂರಿ ಉಪ್ಪಿಟ್ಟು ಈ ಥರ ತಿಂದ್ಬಿಟ್ಟು ಮಲಗಿಬಿಡ್ತಾಯಿದ್ವಿ. ಆಮೇಲೆ ಗೊತ್ತಾಯಿತು, ಇಲ್ಲ ಈ ರೀತಿ ಅಲ್ಲ, ಅದು ಸಂಪ್ರದಾಯ ಪ್ರಕಾರ ಬೆಳಗ್ಗೆ ಉಪವಾಸ ಇದ್ದರೆ ಹಣ್ಣು ಹಾಲು ಏನಾದರೂ ತೊಗೋಬೋದು. ಸಾಯಂಕಾಲ ಆದಮೇಲೆ ದರ್ಶನ ಮಾಡಿಕೊಂಡು ಇದಾಗ್ತಾಯಿದ್ವಿ. ಬಟ್ ಆಮೇಲೆ ಗೊತ್ತಾಗಿರೋದು ಈಶ್ವರನ ಶಿವರಾತ್ರಿ ದಿವಸ 5 ಈಶ್ವರನ ದರ್ಶನ ಮಾಡಿಕೊಂಡು ನಾವು ರಾತ್ರಿಯೆಲ್ಲ ಜಾಗರಣೆ ಮಾಡಿದ್ರೆ ನಮಗೆ ಪೂರ್ಣ ಫಲ ಸಿಗುತ್ತೆ ಅಂತ ನಮ್ಗೆ ಗೊತ್ತಾದಮೇಲೆ ನಾವು ಆವಾಗಿಂದ ಆಚರಣೆ ನಾವು ಮಾಡ್ಕೊಂಡು ಬಂದ್ವಿ. ಅದೇ ರೀತಿ ತುಂಬ ಒಳ್ಳೆಯದಾಯಿತು. ನಾ ಅದಕ್ಕೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಒಂದು ವೀಡಿಯೋನ ನಾನು ಲೇಟ್ ಆದರೂ ಪರವಾಗಿಲ್ಲ, ನಾನು ನನ್ನ ವ್ಯೂವರ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಫಾಲೋ ಮಾಡಿ, ಖಂಡಿತ ನಿಮಗೂ ಒಳ್ಳೇದಾಗೇ ಆಗುತ್ತೆ. ದೇವ್ರು ನಂಬಿದವ್ರಿಗೆ ಯಾವತ್ತೂ ಮೋಸ ಅಂತೂ ಖಂಡಿತ ಆಗೋದಿಲ್ಲ. ನಾವು ನಂಜನಗೂಡು ನಂಜುಂಡೇಶ್ವರದಲ್ಲಿ ಅಲ್ಲೆಲ್ಲ ಪ್ರೋಗ್ರಾಮ್ಸ್ ನಡೀತಾ ಇತ್ತು. ಇನ್ನೇನು ಲಾಸ್ಟ್ ಏನಕ್ಕಂದರೆ ಲಾಸ್ಟಿಗೆ ರಾತ್ರಿ ಟೈಮಲ್ಲೇ ನಾವು ನಂಜನಗೂಡು ನಂಜುಂಡೇಶ್ವರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನಿಂಗ್ ಮಾಡಿರೋದು. ಅಲ್ಲಿ ನಮಗೆ ಜಾಗರಣೆ ಮಾಡೋಕ್ಕೆ ಲಾಸ್ಟ್ ಇನ್ನೊಂದು ತುಂಬ ರಶ್ ಇರುತ್ತಲ್ವ ಮಧ್ಯಾಹ್ನ ಹೊತ್ತು, ಆ ಥರ ನಮಗೆ ನಿಂತ್ಕೊಂಡು ಕಾಯ್ದು ಸ್ವಲ್ಪ ಅಷ್ಟು ಇರಲ್ಲ, ತುಂಬ ಬಿಸಿಲಿರುತ್ತಲ್ವ, ಅದಕ್ಕೆ ನಾವು ನೈಟ್ ಹೊತ್ತು ಅಲ್ಲಿ ಹೋಗಿ ನಾವು ನಿಧಾನವಾಗಿ ದೇವ್ರ ದರ್ಶನ ಮಾಡ್ಕೊಂಡ್ಬಿಟ್ಟು ಜಾಗರಣೆ ಎಲ್ಲ ಮಾಡೋಕ್ಕೆ ನಮಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನೈಟ್ ಹೋಗಿ ನಾವು ನಂಜುಂಡೇಶ್ವರ ದೇವರ ದರ್ಶನ ಮಾಡ್ಕೊಂಡ್ಬಿಟ್ಟು ಅಲ್ಲೇ ರಾತ್ರಿ ಅಪ್ ಟು ನಾವು ಒಂದು 2 to 3 ಓ ಕ್ಲಾಕ್ವರೆಗೂ ಇದ್ವಿ. ಓಕೆ, ಎಲ್ಲ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡ್ಮೇಲೆ ನಾವು ಬಂದಿರೋದು ಹತ್ರ ಹತ್ರ ಒಂದು 4 ಗಂಟೆಗೆಲ್ಲ ಬಂದ್ವಿ. ಬಂದಮೇಲೆ ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಉಪಹಾರನ ತೊಗೊಂಡ್ವಿ, ಸ್ವಲ್ಪ ಲೈಟಾಗಿ ಊಟ ಮಾಡ್ಕೊಂಡ್ವಿ. ಈ ರೀತಿ ಇತ್ತು ನಮ್ಮದು ಶಿವರಾತ್ರಿ ಆಚರಣೆ. ತುಂಬ thanks friends.